ಫೈನಲಿ ಶ್ರೀ ಗುರುಬಸವೇಶ್ವರರು ನೆಲೆಸಿರುವ ಕೊಟ್ಟೂರು ಕ್ಷೇತ್ರಕ್ಕೆ ರೀಚ್ ಆಗಿದ್ದೀವಿ.
ಹಾಯ್ ಹಾಯ್ ಹೇಳ್ತಾ ಇದಾರೆ ನೋಡಿ ಎಲ್ಲ.
ಈಗ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ ಐದು ಗಂಟೆ. ನೋಡ್ಬೋದು ಎಷ್ಟೊಂದು ಭಕ್ತಾದಿಗಳು ಆಲ್ರೆಡಿ ಇಲ್ಲಿ ಜಮಾಯಿಸಿದ್ದಾರೆ.
ಎಲ್ಲಿ ತಗೊಂಡ್ರ ಬಂದಿದ್ದೆ.
ಪ್ರತಿ ವರ್ಷವೂ ಇದೇ ಥರ ಭಕ್ತಾದಿಗಳು ಇಲ್ಲಿ ಪಾದಯಾತ್ರೆಯಲ್ಲಿ ಬಂದು ಕೊಟ್ಟೂರೇಶ್ವರನನ್ನು ಕಣ್ತುಂಬಿಕೊಳ್ತಾರೆ.
ಏ ಇದು ಮಾಡ್ಕೊಂಡು ಹೋಗ್ ಮರ.
ಎಲ್ಲ ಪಾದಯಾತ್ರಿಗಳಿಗೂ ಊಟ, ತಿಂಡಿ, ತಂಪು ಪಾನೀಯ ಅಂದರೆ ಎಳನೀರು ಆಗಿರ್ಬೋದು, ಯಾವುದಾದ್ರು ಜ್ಯೂಸ್ ಆಗಿರ್ಬೋದು, ಹಣ್ಣು, ಥರ ಥರದ ತಿಂಡಿ ಎಲ್ಲ ಇರುತ್ತೆ. ಪ್ಲಸ್ ಯಾವುದಾದ್ರು ಈಗ ಆರೋಗ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಆ ಥರದ್ದು ಮೆಡಿಕಲ್ ಸಪೋರ್ಟು ಕೂಡ ಇರುತ್ತೆ. ಪ್ರತಿಯೊಂದು ದಾರಿಯಲ್ಲೂ, ಅಂದರೆ ಕೊಟ್ಟೂರಿಗೆ ಯಾವುದು ರಸ್ತೆ ಕನೆಕ್ಟ್ ಆಗುತ್ತೆ, ಸೊ ಪ್ರತಿಯೊಂದು ರಸ್ತೆಯಲ್ಲೂ ಎಲ್ಲ ಥರದ ಸೇವೆಗಳು ಇರುತ್ತವೆ. ಅದೇ ಥರ ಇವತ್ತು ಪ್ರತಿ ವರ್ಷ ನಮ್ಮ ಸ್ನೇಹಿತರು ಮತ್ತು ಶಿಕ್ಷಕರು ಪ್ರಸಾದ ಸೇವೆ ಮಾಡುತ್ತೇವೆ. ಈಗ ಮುಂಜಾನೆ ಎಷ್ಟೊಂದು ಭಕ್ತಾದಿಗಳಿದ್ದಾರೆ ನೋಡ್ಬೋದು ಇಲ್ಲಿ. ರಥೋತ್ಸವ ಟೈಮಲ್ಲಿ ಲಕ್ಷಾಂತರ ಭಕ್ತಾದಿಗಳು ಕೂಡಿರ್ತಾರೆ ಇಲ್ಲಿ.
ನೋಡಿ ಎಲ್ಲರೂ ಬಾಳೆಹಣ್ಣು ತಗೊಂಡು ಇವಾಗಲೇ ಎಲ್ಲ ತೇರಿಗೆ ಎಸಿತಾ ಇದ್ದಾರೆ.
ನಾವು ಸಂಜೆ ಹೋಗಲ್ಲ ಸೀದಾ ಸಂಜೆ ಹಾಕ್ತೀವಿ ಬಾಳೆಹಣ್ಣು. ಸಂಜೆ ಏನಂಗಿಲ್ಲ.
ನೋಡಿ ಸರಗಳು ಇರ್ತಾರೆ ಇಲ್ಲಿ.
ಆದಷ್ಟು
ಬಂಗಾರ ಒಡವೆಗಳೆಲ್ಲ ಹಾಕೊಂಡು ಬರಬೇಡಿ ಜಾತ್ರೆ ತೇರುಗಳಿಗೆಲ್ಲ.
ಹಂಗೆ ಹೇಳ್ಬಾರ್ದು. ಪಲಾವ್ಗೆ ಮೊಸರು ಬಜ್ಜಿನ ತಯಾರು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈಗ ಕ್ಯಾರೆಟ್ನ ತುರಿತಾ ಇದ್ದೀವಿ. ಒಂದು ವಾಯ್ಸಲ್ಲಿ ನೀನು ಹೇಳು.
ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವಕ್ಕೋಸ್ಕರ ನಾವು ಪ್ರಸಾದ ರೆಡಿ ಮಾಡಿದ್ದೇವೆ. ಸೊ ಆದ ಕಾರಣ ಸದ್ಯಕ್ಕೆ ಇದನ್ನ ಪ್ರಿಪೇರ್ ಮಾಡ್ತಾ ಇದೀವಿ. ಇಲ್ಲಿದ್ದಾರೆ ನೋಡಿ ಇವರ ಇವ್ರು ಸಂಪತ್ ಅಂತ, ಇವ್ರು ನವೀನ್ ಅಂತ.
ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ.
ಯಾರಪ್ಪ ಏಜ್ ಅಲ್ಲ, ನೀನು ಏನು ನಮಸ್ತಾನೀಗ ಈಗೇನು ದೀಪ ದೀಪ.
ವೀರೇಶ ನೋಡಿ ಮಾಡಂಗಿಲ್ಲ.
ಮಾಮ್ ನೋಡಲ್ ಫೋಟೋ ತೆಗಿ.
ಅನುಗ್ರಹ ನಮಃ.
ನಮ್ಮ ಮಗಳು ತೆಗಿಯಪ್ಪ.
ಸಂಜು, ಒಳಗೊಂದು ಸ್ಟೀಲಿನ ಪ್ಲೇಟ್ ತಗೊಂಬರಮ್ಮ, ಎಡಿ ಮಾಡಕ್ಕಲ್ಲಿ ಎದುರಿಗೆ ಒಳಗೊಂದು ಸ್ಟೀಲಿನ ಪ್ಲೇಟ್.
ಎಲ್ಲರೂ ಬರ್ತಾ ಇದ್ದೀರಾ? ಹಾಯ್
ಅಲ್ಲಿ ಇಟ್ಟೈತ ಸಣ್ಣ ಪ್ಲೇಟ್ ತಗೊಂಬರಪ್ಪ.
ಹಾಯ್ ಅನ್ನು.
ಹಾಯ್ ಹಾಯ್ ಮಮ್ಮ.
ಹಾಯ್. ಓಯ್.
ಬಕೆಟ್ ಕಳ್ಸಕ್ಕ ಎಲ್ಲಿದೀಯಾ?
ಓಂ ಶ್ರೀ ಬಸವರಾಜೇಂದ್ರ
ಏ ಮನೆ ಮಗ್ಳಿಗೆ ನೋಡಪ್ಪ, ಬಕೆಟ್ ಅಂತ ತಗೊಂಡೋಗ್ರು.
ಸ್ವಾಮಿ ದೇವತಾನುಗ್ರಹ ಆಶೀರ್ವಾದ ನಮಃ.
ಹಲೋ, ಬಕೆಟ್ ತಗೊಂಡೋಗಿ, ಹೊಸ ತಗೊಂಡೋಗಿ, ಬಕೆಟ್ ತಗೊಂಡೋಗು.
ಸರ್ವಂತರ ಸಿದ್ಧಿ ನಮಃ. ಸಕಲಿಷ್ಟಾರ್ಥ ಅನುಗ್ರಹ ನಮಃ.
ಹಲೋ, ಅಮೌಂಟ್ ಹಾಕ್ಲಿಂದ
ಶ್ರೀ ಬಸವರಾಜೇಂದ್ರ ದೇವತಾ ಆಶೀರ್ವಾದ ಅನುಗ್ರಹ ನಮಃ. ಸರ್ವಂತರ ಸಿದ್ಧಿ ನಮಃ. ಓಂ ಶ್ರೀ ಅನುಗ್ರಹ ನಮಃ.
ಇಲ್ಲ ಬಿಡೆ.
ಓಂ ನಮಃ ಶಿವಾಯ
ಯಾಕೆ
ವೈಟ್ ಅಂಡ್ ವೈಟ್ ಮ್ಯಾಚ್ ಹಾಕಿ ತಗ ನಿಮ್ಮ ಮಾಮ.
ನಮಃ. ನಮಃ ಶಿವಾಯ ನಮಃ.
ಅಲ್ಲೇ ಫೋಟೋ
ಓಂ ನಮಃ ಶಿವಾಯ ನಮಃ.
ನಾವು ಎಂತ
ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಹಾ, ಅಲ್ಲಿ ಅರ್ಧಕ್ಕೆ ಬಂದವಲ್ಲಿ.
ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶ್ರೀ ಬಸವರಾಜೇಂದ್ರ ದೇವತಾನುಗ್ರಹ ನಮಃ.
ಹಾ, ಸಂಜೆ ಇಲ್ಲ ನೋಡಮ್ಮ.
ಸರ್ವಂತರ ಸಿದ್ಧಿ ನಮಃ.
ಗಂಧ ಬಲೆ
ಅನುಗ್ರಹ ನಮಃ.
ಗಂಧ
ಬಸವರಾಜೇಂದ್ರ ದೇವತಾ ಕೃಪಾಶೀರ್ವಾದ ನಮಃ.
ಕರಿ ಕರಿ ಇಟ್ಕೋ ನಾನು.
ರುದ್ರಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಅಣ್ಣ
ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಕಂಡು
ನಂದಿ ವಾಹನ ದೇವತಾನುಗ್ರಹ ನಮಃ. ಶ್ರೀ ಬಸವರಾಜೇಂದ್ರ ದೇವತಾ ಕೃಪಾಶೀರ್ವಾದ ನಮಃ.
ಅಲ್ಲ, ಇವು
ಓಂ ನಮಃ ಶಿವಾಯ ನಮಃ.
ಎಲ್ಲಿ ಬರ್ರ?
ಓಂ ನಮಃ ಶಿವಾಯ ನಮಃ.
ಬರ್ರಿ ಬರ್ರಿ.
ಅಮ್ಮ ಓಂ ನಮಃ ಶಿವಾಯ ನಮಃ.
ಬರ್ರಿ ಮಾ, ಬರ್ರಿ, ಪ್ರಸಾದ ತಗೊಂಡು ಬರ್ರಿ ಬರ್ರಿ.
ಓಂ ನಮಃ ಶಿವಾಯ ನಮಃ.
ಇಲ್ಲ, ಅಲ್ಲ, ಇವಂದು ಇವ್ ಕಡೆ ಸೈಡ್.
ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಬರ್ರಿ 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 ಬರ್ರಿ
ಬರ್ತಾರೆ, ಒಂದು ನಿಮಿಷ ಸಮಾಧಾನದಲ್ಲಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಶಿವಾಯ ನಮಃ. ಮಹಾಬಸವರಾಜೇಂದ್ರ ದೇವತಾ ಪಾದ ಪಂಕಜ ಅನುಗ್ರಹ ನಮಃ. ಸರ್ವತರ ಸಿದ್ಧಿ ನಮಃ.
ಬರ್ರಿ.
ಅನುಗ್ರಹ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಅಲ್ಲ ಸಂಪತ್, ಇವು
ಓಂ ನಮಃ ಶಿವಾಯ ನಮಃ.
ಸಂಜು, ನೀನು ಫೋನ್ ಸಂಜು ಹಿಂದೆ ಬಾರೆ ಈ ಕಡೆ. ಆಕಿಂದ ಸ್ವಲ್ಪ ತೆಗಿಯೋ ಸಂಜು. ಬಾರೆ, ನೀನ್ ತೆಗಿ ಫೋನ್.
ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಪುನರ್
ಶಿವಾಯ ನಮಃ. ಶಿವಾಯ ನಮಃ. ಓಂ ಶ್ರೀ ರುದ್ರಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಬೇಡ ಹೋದಲ್ಲ.
ಹಾಂ.
ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ನಮಃ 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 ಶಿವಾಯ ನಮಃ. ಓಂ ಶಿವಾಯ ನಮಃ.
ನಮಃ ಸರ್ವಕಾರ್ಯಸಿದ್ಧಿ ನಮಃ ಸರ್ವ ಸರ್ವ ಸರ್ವಕಾರ್ಯಗ್ರಹ ನಮಃ. ಗುರುದೇವಾಯ ನಮಃ, ಗುರುದೇವಾಯ ನಮಃ, ನಮಃ. ಚೇತನಾಥ ಗುರುಬಸವರಾಜ ದೇವತನುಗ್ರಹ ಆಶೀರ್ವಾದ ನಮಃ. ಸರ್ವಕಾರ್ಯ ಸಿದ್ಧಿ ನಮಃ. ಸರ್ವಗ್ರಹ ನಮಃ. ಓಂ ಶ್ರೀ ಗುರು ಬಸವೇಶ್ವರ ಪಾದಕ ದೇವತಾನುಗ್ರಹ ನಮಃ. ಓಂ ಶ್ರೀ ಗುರು ನಮಃ ಶಿವಾಯ.
ಉದ್ಲಿಗಡ್ಡೆ ಸಿಗ್ತೈತಲ್ಲ.
ತರ್ವ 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 ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಮಂಗಳಾರತಿ ಬಾಯಲ್ಲಿ.
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದಿನ ಗುರುವಿನ ಅನುರಾಗ ಬಸತಿ ಜನನ ಮರಣರಹಿತ ಜಂಗಮಗೆ ಬೆಳಗಿ ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅಷ್ಟವರ್ಣದ ಸುನವು ಮಾನವ ಜನ್ಮ ಹುಟ್ಟಿ ಬರುವುದು ಕೊಟ್ಟಾನು ಗುರು ನಮಗೆ ನಿಶ್ಚಯ ಫಲದಿಂದ ಕೊಟ್ಟಾನು ಗುರು ನಮಗೆ ನಿಶ್ಚಯ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿ ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ.
ಗಣನಾಥ ದೇವತಾಶೀರ್ವಾದ ಪಾರ್ವತಿ ಪರಮೇಶ್ವರ ಸಹಿತ ಏಕನಾಥ ಗುರುಬಸವ ರಾಜೇಂದ್ರ ದೇವತಾ ಗುರುವಾಶೀರ್ವಾದ ನಮಃ. ಸರ್ವಕಾರ್ಯ ಸಿದ್ಧಿ ನಮಃ. ಕುಟುಂಬ ಸುಖ ಶಾಂತಿ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆರೋಗ್ಯ ಆಯುಷ್ ಕನಕನ ಸರ್ವ ಅನುಗ್ರಹ ನಮಃ. ಪ್ರಾಪ್ತಿ ನಮಃ. ಸೇವೆ ಮಾಡುವಂಥ ಎಲ್ಲ ಹೆಣ್ಣು ಬಾಂಧವರಿಗೆ, ಯುವಕರಿಗೆ, ಎಲ್ಲರಿಗೂ ವಿದ್ಯೆಯನ್ನು ಪ್ರಸಾದಿಸಿ ಕಾಲಕ್ಕ ಪರಮೇಶ್ವರ ತಂದೆ, ಗುರುಕೊಟ್ಟೇಶ್ವರ ಕಾಲ ಕಾಲಕ್ಕೆ ನಡ್ಸ್ಕೊಡಪ್ಪ ತಂದೆ, ಖುಷಿಯಪ್ಪ ತಂದೆ, ಸದಾ ಫ್ರೆಂಡ್ಸ್ ಕಾಪಾಡು ತಂದೆ, ಸರ್ವ ತಂದೆ. ಕರ್ಪೂರ ಚಿರಾಗ್ ಅಮ್ಮ ಬಾರಮ್ಮ.
ಹಾ, ತಗೊಂಡೆ.
ಕರ್ಪೂರ
ತಾಳ್ ಹೊಡಿ ತಾಳ್. ಕಾಯಿ ಲೋಟ ಕೊಡ್ರೆ ಬಟ್ಲ ಕೊಡ್ರೆ ತಾಳು ಬಟ್ಲ. ವೀರೇಶ್ ಅಪ್ಪಿ ಪ್ರಸಾದ ಕೊಡ್ರಪ್ಪಾಜಿ ಎಡಿಗೆ ಅಲ್ಲಿ ಕೊಟ್ರೇಶಿ ಜಾಮೂನ್.
ಇದನ್ನ ಉದ್ನ ಕಡ್ಡಿ ಇದನ್ನ.
ಇರ್ತಪ್ಪಿ ಐದು ನಿಮಿಷ.
ಇದನ್ನ.
ತಮ್ಮಲ್ಲಿ ಅಲ್ಲಿ ದೀಪ ಸಪ್ಪೆ ಸದ್ಯಕ್ಕೆ.
ಬ್ಯಾಡ ಬೇಡ, ಇಲ್ಲೇ ಇರ್ತದೆ, ಇರ್ತದೆ. ಕುದುರೆ ಸಿಗ್ತದೆ, ಇರ್ದ ಬೇಡ.
ಅನ್ನ ಕಡೆ ಇಡಪ್ಪ.
ಸ್ವಲ್ಪ ಎಡಿ ಮಾಡಿ.
ಅಲ್ಲಿ ಕೊಡು ಅವರಿಗೆ.
ಊಟ ಮಾಡು ತಟ್ಟೆ ಮುಂದೆ.
ಜಾಗ್ರತೆ.
ಏ ಅವನೇ ಕರೀದು ಅಲ್ಲಿ.
ಹಾಂ ಹಾಂ ಆಯ್ತು ಸರ್, ಈಗ ಬೇಗ ಇಲ್ಲ ಆಯ್ತಾ? ಬಳಸ್ಕೊಳ್ರಿ, ಏ ಬೇಗ ಬೇಗ ಬಳಸ್ಕೊಳ್ರಪ್ಪ.
ಪೂಜೆ ಆಯ್ತಾ?
ಹಾಂ ಆಯ್ತು.
ಎಲ್ಲ
ಹಾಂ
ಓಯ್ ಹಾಯ್.
ವೀರೇಶ.
ಹಾಕ್ತೀರಮ್ಮ? ಯಾಕಮ್ಮ ಚಿನ್ನ ಹಾಕಿ ತಿನ್ನಕ್ಕೆ ಇಲ್ಲ ಇಲ್ಲ ಬಿಡ್ರಿ.
ಹಾಸಿನಿ ನೋಡು ನೋಡು ನೋಡು. ಓಯ್
ಹಸೋತಿಕಾಯಿ
ಬಾರ ಚಿರಾಗ್, ನೀನು ಬಾರ.
ಏನ್ ಬೇಕು?
ಏನಾದ್ರು
ಹಾಯ್.
ಕೂಲಾಗಿಲ್ಲ ಯಾಕೆ?
ಹೀಗೆ
ಸೌತೆಕಾಯಿ ತಗೊಬಿಡು ನಾನು ಆಮೇಲೆ ಲಾಸ್ಟ್ ಮಾಡೋಣ.
ಇನ್ನೊಂದು ಚರಿಗೆ ತೋರ್ತಾ ಬರಲಿ. ಇಲ್ಲೇ ಪ್ಲಾಸ್ಟಿಕ್ ಇತ್ತು
ನಮಸ್ಕಾರ. ಕೊಡು, ತಟ್ಟೆ ಕೊಡು. ಟೈಮ್ ಹಾಕ ಟೈಮ್ ಬನ್ನಿ. ಅಲ್ಲ, ಹುಣ್ಸಿಕಾಯಿ ಇಲ್ಲ ಏನಿಸ್ತದ?
ನೋಡೋಣ, ನೀನು ಬರ್ತಾ
ನೀವು ತರ್ಲಿಲ್ಲ
ಕೊಡೋದಲ್ಲ, ಕೊಡು.
ಎಲ್ಲಿ ಹುಣ್ಸಿಕಾಯಿ?
ಬರ್ರಿ ಬರ್ರಿ, ಪ್ರಸಾದ ತಗೋ.
ಹೌದು ಬಂದ ತಗೊಂಡ್ಬಿಡು, ತಾಳು ತಾಳ್ಬಿಟ್ಟು ಹೋಗು ಉಣ್ಣೋಗ
ಪಾದಯಾತ್ರೆ ನೀನು?
ಏನಾರು ಮಾಡ್ಕೊಂಡಿರಮ್ಮ, ಅದನ್ನೇ ಹೇಳ್ದನಲ್ಲ, ಹೋಗಿ ಕೊಡ್ತೀವಿ, ಸಮಸ್ಯೆ ಇಲ್ಲ.
ಅಣ್ಣ ಹೆಚ್ಚು ಕೊಡ್ತಾರೆ.
ನಾವು ನೋಡಿ ಎಲ್ಲ ಪಾದಯಾತ್ರೆ ಬಂದಿರೋರಿಗೆ ಕಲ್ಲಂಗಡಿ ಹಣ್ಣು, ಆ ಕಡೆ ಪಲಾವ್ ಮತ್ತು ಏನು ಲಾಡು ಮಾಡಿದಾರ, ಲಾಡು ಮಾಡಿದ್ದಾರೆ.
ಹ್ಞೂ, ಲಾಡು ಇದೆ, ದಾಸೋಹ ಕೊಟ್ಟೂರೇಶ್ವರನ.
ಸೊ ನಾವು ಇವಾಗ ತಿನ್ರಿ ತಿನ್ರಿ. ನೋಡಿ ಎಷ್ಟು ಜನ ಪಾದಯಾತ್ರೆ ಬರ್ತಾ ಇದ್ದಾರೆ ಬಟ್ಟೆಗೆಲ್ಲ ಕಟ್ಕೊಂಡು.